Hi friends, welcome to Kundapura Henmakla Lifestyle. ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೆ ಕ್ಷಣಗಣನೆ ಆರಂಭವಾಗಿರುವ ಈ ಸಂದರ್ಭದಲ್ಲಿ 1990ರಲ್ಲಿ ನಮ್ಮ ಸಾಲಿಗ್ರಾಮದಲ್ಲೂ ಒಂದು ರಾಮ ಮಂದಿರವನ್ನು ನಿರ್ಮಾಣ ಮಾಡಲಾಗಿತ್ತು. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಸಾಲಿಗ್ರಾಮದಲ್ಲಿ ಮಕ್ಕಳೇ ಒಂದು ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದರು. ಅಯೋಧ್ಯೆಯಲ್ಲಿ ಕರಸೇವೆಯ ಸಂದರ್ಭದಲ್ಲೇ ನಿರ್ಮಾಣವಾಗಿದ್ದ ದೇವಸ್ಥಾನ ಇದಾಗಿದೆ. ರಾಮಜನ್ಮಭೂಮಿ ಬಾಬರಿ ಮಸೀದಿ ವಿವಾದ ಸ್ಫೋಟಗೊಂಡ ಸಂದರ್ಭ ಸಾಲಿಗ್ರಾಮದಲ್ಲಿ 10-11 ವರ್ಷದ ಐವರು ಬಾಲಕರು ಸೇರಿ ತಮ್ಮ ತೀರ್ಪು ರಾಮ ಮಂದಿರದ ಪರ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಲು ರಾಮ ಮಂದಿರವನ್ನು ನಿರ್ಮಿಸಿದರು. ಇದೀಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗುತ್ತಿರುವ ಗಳಿಗೆ ಕಂಡು ಅವರ ಸಂತೋಷ ಮುಗಿಲು ಮುಟ್ಟಿದೆ.
1989ರಲ್ಲಿ ಅಯೋಧ್ಯೆ ಹೋರಾಟ ತೀವ್ರಗೊಂಡಿತ್ತು. ಹಳ್ಳಿ ಹಳ್ಳಿಗಳಲ್ಲೂ ಎಲ್ಲರ ಬಾಯಲ್ಲೂ ರಾಮನಾಮ ಕೇಳಿಬರುತ್ತಿತ್ತು. ಟಿವಿಯಲ್ಲಿ ಬರುತ್ತಿದ್ದ ರಾಮಾಯಣವನ್ನು ಕಂಡು ಪ್ರೇರಿತರಾದ ನಾಗೇಶ್ ಹೆಗ್ಡೆ, ವಾಸುದೇವ ಭಟ್, ರಾಘವೇಂದ್ರ ಹೆಗ್ಡೆ, ಸುರೇಂದ್ರ ಹೆಗ್ಡೆ, ರವೀಂದ್ರನಾಥ್ ಶಾನುಭಾಗ್ ಎಂಬ ಮಕ್ಕಳು ಸಾಲಿಗ್ರಾಮದ ಪೇಟೆಯಲ್ಲಿ ಹಾದು ಹೋಗುತ್ತಿದ್ದ ರಾಮ ಪಾದಯಾತ್ರೆ ಭಜನೆಯನ್ನು ನೋಡಿ ಪ್ರೇರಣೆಗೊಂಡರು. ಅಯೋಧ್ಯೆ ಎಲ್ಲಿದೆ ಎನ್ನುವುದು ಗೊತ್ತಿರದಿದ್ದರೂ ಅಲ್ಲಿ ರಾಮ ಮಂದಿರ ನಿರ್ಮಿಸಲು ಅವಕಾಶ ನೀಡದಿದ್ದರೆ ಏನಾಯಿತು, ನಮ್ಮ ಊರಿನಲ್ಲಿ ರಾಮನನ್ನ ಪ್ರತಿಷ್ಠಾಪಿಸಿ ಪೂಜಿಸುತ್ತೇವೆ ಎಂದು ನಿರ್ಧರಿಸಿದರು. 1990ರಲ್ಲಿ ಪೇಟೆಯ ಮೂಲೆಯೊಂದರಲ್ಲಿ ತೆಂಗಿನ ಗರಿಗಳನ್ನು ಬಳಸಿ ಮಣ್ಣಿನ ಚಿಕ್ಕ ಗೋಪುರ ರಚಿಸಿ ಅದರಲ್ಲಿ ಶ್ರೀರಾಮ ಸೀತೆಯ ಫೋಟೋ ಇಟ್ಟು ಶಾಲೆಯಿಂದ ಬಂದ ಮೇಲೆ ಭಜನೆ ಮಾಡಲು ಆರಂಭಿಸಿದರು. ರಾಮನಿಗೆ ನಿತ್ಯ ಪೂಜೆ ನೈವೇದ್ಯವಾಗಬೇಕು ಎಂದು ಮನೆಯಿಂದ ತಂದ ಬೆಲ್ಲ, ಸಕ್ಕರೆ, ಅವಲಕ್ಕಿಯಿಂದ ಪ್ರಸಾದ ತಯಾರಿಸಿ ಪೂಜಿಸಿದರು. ಮಕ್ಕಳ ಉತ್ಸಾಹವನ್ನು ಕಂಡು ಅಲ್ಲಿನ ಸಿಮೆಂಟ್ ವ್ಯಾಪಾರಿಗಳು ನೀಡಿದ ಸಿಮೆಂಟ್ ಹಾಗೂ ಅಲ್ಲಿ ಸಿಕ್ಕ ವಸ್ತುಗಳಿಂದಲೇ ತಾರಸಿ ಮಾಡಿನ ಚಿಕ್ಕ ಗುಡಿ ಎದ್ದಿತು. ಮಳೆಗಾಲದಲ್ಲಿ ಭಜನೆ ಮಾಡಲು ತೊಂದರೆಯಾಗದಂತೆ ಸಣ್ಣ ಸಿಮೆಂಟ್ ಸೀಟಿನ ಮಾಡು ನಿರ್ಮಾಣವಾಯಿತು. ಫೋಟೋದ ಬದಲಿಗೆ ಬಿಳಿ ಬಣ್ಣದ ರಾಮನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮೂರ್ತಿ ಬಂದಿತು.
ಬಳಿಕ ಸುವ್ಯವಸ್ಥಿತವಾದ ಗುಡಿ, ಮಣ್ಣಿನ ಮೂರ್ತಿ, ವೈಟ್ ಮೆಟಲ್ನ ಮೂರ್ತಿ ಇಡಲಾಯಿತು. ಇಂದು ಅದು ವ್ಯವಸ್ಥಿತ ಮಂದಿರ. ಅಂದು ಈ ಬಗ್ಗೆ ಉದಯವಾಣಿಯೂ ವರದಿ ಪ್ರಕಟಿಸಿತ್ತು. ಸಾಲಿಗ್ರಾಮದ ಆಂಜನೇಯ ದೇವರ ಭಕ್ತರಾಗಿರುವ ಇವರು ರಾಮ ಮಂದಿರ ಕಟ್ಟಿದಾಗಿನಿಂದ ದೇವರಿಗೆ ದೀಪ ಹಚ್ಚುವ ಎಣ್ಣೆಯನ್ನು ಆಂಜನೇಯ ದೇವಸ್ಥಾನದಿಂದಲೇ ತರುತ್ತಿದ್ದರು. ಆ ಪದ್ಧತಿಯನ್ನು ಇಂದಿಗೂ ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ ಎನ್ನುವುದೇ ಒಂದು ವಿಶೇಷ.
ಎಲ್ರಿಗೂ ನಮಸ್ಕಾರ. ನಮ್ಮ ಈ ಸಾಲಿಗ್ರಾಮದ ರಾಮ ಮಂದಿರ ಸುಮಾರು 33 ವರ್ಷಗಳ ಹಿಂದಿಂದು. ಇದು ಹೇಗೆ ನಾವಿಲ್ಲಿ ಮಂದಿರ ನಿರ್ಮಾಣ ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ರೆ, 1986, 87, 88, 89 ಈ ಕಾಲದಲ್ಲಿ ರಾಮಾಯಣ ಮತ್ತು ಮಹಾಭಾರತಗಳು ಪ್ರಸಾರವಾಗ್ತಿದ್ದಂತಹ ಕಾಲ. ನಾವಂತೂ ಆಂಜನೇಯ ದೇವಸ್ಥಾನದಲ್ಲೇ ಆಟ ಆಡ್ಕೊಂಡು ಬೆಳೆದಂತಹ ಮಕ್ಕಳು. ಅದಕ್ಕೆ ಸರಿಯಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಲೇಬೇಕೆನ್ನೋ ಒಂದು ಹೋರಾಟದ ಕಿಚ್ಚು ಜಾಸ್ತಿ ಆಗಿದ್ದಂತಹ ಕಾಲ. ನಾವು ಒಂದು ರಾಮ ಮಂದಿರ ನಿರ್ಮಾಣ ಮಾಡ್ಬೇಕಂತ ಹೇಳಿ ನಮ್ಮ ಮನಸ್ಸಲ್ಲಿ ಬಂತು. ಅದಕ್ಕೆ ಸರಿಯಾಗಿ ಈ ಸ್ಥಳದಲ್ಲಿ ಒಂದು ಮಣ್ಣಿನ ಗೋಪುರ ಮಾಡಿ ಆಟ ಆಡ್ಲಿಕ್ಕೆ ನಾವು ಮಾಡ್ಕೊಂಡಿದ್ವಿ. ಮಣ್ಣಿನ ಗೋಪುರ ಮಾಡಿ ಒಂದು ರಾಮ ಲಕ್ಷ್ಮಣ ಸೀತೆಯ ಫೋಟೋ ಇಟ್ಕೊಂಡು ಪೂಜೆಯನ್ನು ಶುರು ಮಾಡ್ತೀವಿ. ಪೂಜೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಊಜುಬತ್ತಿ ಹಚ್ಚುವುದು, ಅದಕ್ಕೆ ಎಣ್ಣೆಯನ್ನು ಹಾಕಿ ಒಂದು ದೀಪ ಹಚ್ಚುವುದು. ಆ ಎಣ್ಣೆಯನ್ನು ನಾವು ಆಂಜನೇಯ ದೇವಸ್ಥಾನದಿಂದ ತಂದು ಇಲ್ಲಿ ದೀಪ ಹಚ್ತಾ ಇದ್ದೇವು. ಇವತ್ತಿಗೂ 33 ವರ್ಷ ಈ ತನಕವೂ ನಾವು ಆಂಜನೇಯ ದೇವಸ್ಥಾನದಿಂದಲೇ ಎಣ್ಣೆಯನ್ನು ತಂದು ಇಲ್ಲಿ ದೀಪವನ್ನು ಬೆಳಗಿಸ್ತಾ ಇದ್ದೇವೆ.
ಹಾಗೆ ಸ್ವಲ್ಪ ದಿವಸ ಆದ್ರ ಮೇಲೆ ಏನಾಯ್ತು ಅಂತ ಹೇಳಿದ್ರೆ, ನಮ್ಗೆ ಹೋಗುವವರೆಲ್ಲ ಕೈ ಮುಕ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ರು, ಕಾಣಿಕೆ ಹಾಕ್ಲಿಕ್ಕೆ ಶುರು ಮಾಡಿದ್ರು. ನಮಗೂ ಸ್ವಲ್ಪ ಜಾಸ್ತಿ ಹುಮ್ಮಸ್ ಬಂತು. ಆ ಟೈಮಲ್ಲಿ ನಾವು ಭಜನೆಗಳನ್ನು ಮಾಡುದು, ನಿತ್ಯ ಪೂಜೆ ನೈವೇದ್ಯ ಮನೆಯಿಂದ ಅವಲಕ್ಕಿ ಎಲ್ಲ ಕಲ್ಸ್ಕೊಂತಂದು ಪೂಜೆಗಳನ್ನೆಲ್ಲ ಮಾಡ್ಲಿಕ್ಕೆ ಶುರು ಮಾಡು. ಹೀಗೆ ಮಾಡ್ತಾ ಮಾಡ್ತಾ ಒಂದ್ 3-4 ತಿಂಗಳಾದಾಗ ಏನಾಯ್ತಂದ್ರೆ ನಮ್ಗೆ ಮಳೆಯಿಂದ ಸ್ವಲ್ಪ ಸಮಸ್ಯೆ ಸ್ಟಾರ್ಟ್ ಆಯ್ತು. ಕೂತ್ಕೊಂಡು ಭಜನೆ ಮಾಡ್ಲಿಕ್ಕೆ ಆಗುದಿಲ್ಲ ಮಳೆ ಬಂದ್ರೆ ಅಂತೇಳಿ. ಶಾಲೆ ಬಿಟ್ಟು ಬಂದ್ರು ಕೂಡ ಭಜನೆ ಮಾಡುವಂಥದ್ದು. ಆವಾಗ ಏನ್ ಮಾಡ್ಕೊಂಡು ಒಂದಿಷ್ಟು ಮಡ್ಲು ಪ್ಲಾಸ್ಟಿಕ್ ಇದನ್ನೆಲ್ಲ ಒಟ್ಟು ಮಾಡ್ಕೊಂಡು ಒಂದು ಸಣ್ಣ ಮಾಡ ಅಂತೇಳಿ ಮಾಡ್ಕೊಂಡು, ಆ ಮಾಡ್ ಮಾಡ್ಕೊಂಡಾದ್ರ ಮೇಲೆ ಸ್ವಲ್ಪ ಟೈಮಲ್ಲಿ ಏನಾಯ್ತು ಅಂದ್ರೆ ನೆಲ ಕೂತ್ಕೊಳ್ಳಿಕ್ಕೆ ಇಲ್ಲಿ ಮರ್ತ ತಗಡರ್ ಗೋಡನಿ, ಅದರಿಂದ ಸ್ವಲ್ಪ ಸಿಮೆಂಟ್ ಬಿದ್ದ ಸಿಮೆಂಟ್ ಎಲ್ಲ ಒಟ್ಟು ಮಾಡ್ಕೊಂಡು ಬಂದು ಒಂದು ನೆಲ ಅಂತೇಳಿ ಮಾಡ್ಕೊಂಡು. ಮತ್ತೆ ಸ್ವಲ್ಪ ಟೈಮ್ ಆದ್ಮೇಲೆ ನಮ್ಮ ಸ್ವಲ್ಪ ಭಜನೆ ಮಾಡುವ ಮಕ್ಕಳ ಸಂಖ್ಯೆಗಳು ಜಾಸ್ತಿ ಐತೆ. ಯಾಕಂದ್ರೆ ನಾವು ಹುಡುಗರು ಹುಡುಗಿಯರು ಎಲ್ಲ ಸೇರಿ ಸುಮಾರು 12-15 ಜನ ಇದ್ದೇವೆ. ಆ ಟೈಮಲ್ಲಿ ಏನಾಯ್ತು ಅಂದ್ರೆ ನಮ್ಗೆ ಕೂತ್ಕೊಳ್ಳಿಕ್ಕೆ ಸ್ಥಳಾವಕಾಶ ಕಮ್ಮಿ ಆದ್ಕೊಂಡು ಮಾಡನ್ನು ಸ್ವಲ್ಪ ದೊಡ್ಡದು ಮಾಡುದು. ಮಾಡ ದೊಡ್ಡದಾದ್ಮೇಲೆ ಸ್ವಲ್ಪ ಗುಡಿಯನ್ನು ಸಹ ದೊಡ್ಡದು ಮಾಡುದು. ಆ ಟೈಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಆ ರಾಮ ಲಕ್ಷ್ಮಣ ಸೀತೆ ಇರುವ ಫೋಟೋವನ್ನು ತೆಗೆದು ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮೂರ್ತಿ ಸುಮಾರು 1 ಅಡಿ ಎತ್ತರದ್ದು ಕೋದಂಡ ರಾಮನ ಒಂದು ಮೂರ್ತಿ ಇಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಆ ಮೂರ್ತಿಯನ್ನು ಮಾಡ್ತಾ ಮಾಡ್ತಾ ಒಂದು 4-5 ವರ್ಷದಲ್ಲಿ ಏನಾಯ್ತು, ಆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆದ್ರಿಂದ ಹೂವಿನ ನೀರಿನಿಂದ ಅದು ಡ್ಯಾಮೇಜ್ ಆಗೋದು, ಫೇಡ್ ಆಗೋದು ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಒಂದು ಮಣ್ಣಿನ ಮೂರ್ತಿಯನ್ನು ಗುಡುಗಾರ ಹತ್ರ ಹೇಳಿ ಒಂದು ಮಣ್ಣಿನ ಮೂರ್ತಿಯನ್ನು ಮಾಡುತ್ತೆ. ಅದೊಂದು 10 ವರ್ಷಗಳ ಕಾಲ ಮಣ್ಣಿನ ಮೂರ್ತಿ ಇತ್ತು. ಅದರ ನಂತರ 2005ರಲ್ಲಿ ಈಗ ಏನು ವೈಟ್ ಬೆಟ್ಟದ ಮೂರ್ತಿ ಕಾಣ್ತಾ ಉಂಟು, ಈ ಮೂರ್ತಿಯನ್ನಿಟ್ಟು ಪೂಜೆ ಸ್ಟಾರ್ಟ್ ಮಾಡುದು. ಇದ್ರ ಮಧ್ಯೆ ಏನಾಯ್ತಂದ್ರೆ 1995ರಲ್ಲಿ ನಾವು ಸ್ವಲ್ಪ ಮಾಡನ್ನು ದೊಡ್ಡದು ಮಾಡಿ ಸ್ವಲ್ಪ ಜಾಗ ಆಚೆ ಈಚೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಮಾಡನ್ನು ದೊಡ್ಡದು ಮಾಡ್ತೇವೆ. ಯಾಕಂದ್ರೆ ಮಳೆಗಾಲದಲ್ಲಿ ಒಂದು 10-12 ಜನ ಕೂತ್ಕೊಂಡು ಭಜನೆ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿತ್ತು ನಮ್ಗೆ. ಯಾರ್ಯಾರ ಹತ್ರ ಮಡ್ಲೆಲ್ಲ ತಕೊಂಡ್ ಬಂದು ಅದಕ್ಕೆ ತಟ್ಟಿಯನ್ನೆಲ್ಲ ಕಟ್ಟಿ ಮಾಡು ದೊಡ್ಡದು ಮಾಡ್ಕೊಂಡು 2005ನೇ ಇಸ್ವಿಯಲ್ಲಿ ನೀವು ಈಗ ಏನು ಕಾಣ್ತಾ ಇದ್ದೀರಿ, 256ರಲ್ಲಿ ಈ ಗುಡಿಯನ್ನು ನಿರ್ಮಾಣ ಮಾಡ್ಕೊಂಡು ಹೊರಗಿನ ಮಾಡು ಇದನ್ನೆಲ್ಲ ನಿರ್ಮಾಣ ಮಾಡ್ಕೊಂಡು ಇದಕ್ಕೆ ನಮ್ಗೆ ಸ್ಥಳೀಯರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿ ಕೆದೂರಿನ ಉಮೇಶ್ ಕಾಮತ್ರ ಅಂತಿದ್ರು, ಮತ್ತೆ ವಿಜೇಂದ್ರ ಕಾಮತ್ರ ಟೈರ್ ಅಂಗಡಿಯನ್ನು ಮಾಡ್ಕೊಂಡಿದ್ರು ಅವರು, ಮತ್ತೆ ಇಲ್ಲಿ ವಿಠ್ಠಲ್ ಹೆಗಡೆಯವ್ರ ಮನೆಯವರು, ಮತ್ತೆ ಇಲ್ಲಿ ಎದುರಿನ ಆ ಪರಮೇಶ್ವರಾಚಾರ್ಯರು, ಚಂದ್ರಾಚಾರ್ಯರು, ಮತ್ತೆ ಇಲ್ಲಿ ವಂಡರ್ ಬೈರದೊಂದು ಹೋಟ್ಲ್ ಇತ್ತು, ಅವರೆಲ್ಲ ನಮ್ಗೆ ತುಂಬಾ ಸಹಕಾರ ಮಾಡಿದ್ರು ಆ ಟೈಮಲ್ಲಿ. ಮಕ್ಕಳು ಏನೋ ಮಾಡ್ತಿದ್ದಾರೆ ಅಂತೇಳಿ ಅದೆಲ್ಲ ಸಹಕಾರ ಆದ್ರೂ ಕೂಡ ನಮಗೂ ಸಹ ಹುಮ್ಮಸ್ ಜಾಸ್ತಿ ಬಂತು. ಅದಲ್ಲದೆ ನಮ್ಮ ಈಗ ಕೃಷ್ಣ ಸ್ಟುಡಿಯೋ ಏನುಂಟು, ಗುಂಡ್ಮಿ ಸತ್ಯನಾರಾಯಣ ಭಟ್ರು ಇಲ್ಲಿದೊಂದು ಫೋಟೋ ತೆಗೆದು ಅದನ್ನು ಪೇಪರಲ್ಲಿ ಹಾಕಿದ್ರು. ಆ ಪೇಪರಲ್ಲಿ ಬಂದು ಯಾರೋ ಹೇಳಿದ್ರ ಮೇಲೆ ನಮ್ಗೆ ಗೊತ್ತಾಯ್ತು ಹೀಗೆ ಬಂದಿದೆ. ಅಥವಾ ಆವಾಗ ನಮ್ಗೆಲ್ಲ ತುಂಬಾ ಹುಮ್ಮಸ್ ಬಂತು, ಓ ನಮ್ಗೆಲ್ಲ ಪ್ರೋತ್ಸಾಹ ಮಾಡುವವರಿದ್ದಾರೆ ಅಂತೇಳಿ. ಅದಕ್ಕೆ ಸರ್ ಈ ದೇವರ ದಯೆಯಿಂದ ಪ್ರತಿ ವರ್ಷವೂ ತುಂಬಾ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಹೋಯ್ತು. ಈಗಲೂ ಸಹ ತುಂಬಾ ಕಾರ್ಯಕ್ರಮ ಆಗ್ತಾ ಇದೆ. 19, 20, 21, 22ರಲ್ಲಿ ಈ ಎದುರಿನ ಇಂಟರ್ಲಾಕು, ಈ ಮಾಡು ಇದನ್ನೆಲ್ಲ ಮಾಡಿ ನಾವು ಸ್ವಲ್ಪ ದೊಡ್ಡದು ಮಾಡ್ಕೊಂಡಿದ್ದೇವೆ ಮಂದಿರ.
ಈ ವರ್ಷ ಅಂತೂ ನಮ್ಗೆ ಅತೀ ಸಂತಸದ ಕ್ಷಣ ಅಂತ ಹೇಳಿದ್ರೆ, ನಾವು ಏನು 33 ವರ್ಷಗಳ ಹಿಂದೆ ಒಂದು ಕನಸನ್ನು ಕಂಡುಕೊಂಡಿದ್ದೇವೆ. ಇಲ್ಲಿ ಒಂದು ರಾಮ ಮಂದಿರ, ಅಯೋಧ್ಯೆಯಲ್ಲಿ ಒಂದು ರಾಮ ಮಂದಿರ, ಅದು ಈಗ ಆಗಿ ಪ್ರಾಣ ಪ್ರತಿಷ್ಠೆ ಆಗ್ತಾ ಉಂಟು. ಅದಕ್ಕಿಂತ ನಮ್ಗೆ ದೊಡ್ಡ ಸಂಭ್ರಮ ಇಲ್ಲಿ. ಆದ್ರಿಂದ ಈ ಸಂದರ್ಭದಲ್ಲಿ ಇಡೀ ಊರಿಗೆ ಲೈಟಿಂಗ್ ಉಂಟು ನಮ್ದು. ಈ ಬೀದಿಗಳಲ್ಲೆಲ್ಲ ಲೈಟಿಂಗು. ಆಮೇಲೆ ಇಲ್ಲಿ ಆ ದಿನ ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ತುಂಬಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದನ್ನೆಲ್ಲ ನಾವು ಬ್ಯಾನರ್ನಲ್ಲಿ ಹಾಕಿದ್ದೇವೆ. ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ರಾಮದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರಲ್ಲೂ ಕೇಳ್ಕೊಳ್ತೇನೆ.
ಸಾಲಿಗ್ರಾಮದ ರಾಮ ಮಂದಿರದಲ್ಲಿರುವುದು ಕೋದಂಡರಾಮ. ಎಲ್ಲರೂ ಬಂದು ಇಲ್ಲಿ ಪೂಜಿಸಬಹುದು. ರಾಮನವಮಿಗೆ 9 ದಿನವೂ ವಿಶೇಷವಾದ ಪೂಜೆ, ಭಜನೆ, ಪನಿವಾರ ಸೇವೆ ನಡೆಯುತ್ತದೆ. ಅದರಂತೆಯೇ ಮುಂದಿನ ಜನವರಿ 22ರಂದು ವಿಶೇಷ ಪೂಜೆ, ಭಜನೆ, ಫಲಾಹಾರ ವಿತರಣೆಗೆ ಸಿದ್ಧತೆ ನಡೆದಿದೆ. ಜನವರಿ 22, 2024 ಸೋಮವಾರದಂದು ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠೆಯ ದಿನದಂದು ಸಾಲಿಗ್ರಾಮ ಶ್ರೀರಾಮ ಮಂದಿರದಲ್ಲಿ ನಡೆಯುವ ಕಾರ್ಯಕ್ರಮದ ವಿವರಗಳು ಹೀಗಿವೆ. ಆ ದಿನ ಬೆಳಿಗ್ಗೆ 8ಕ್ಕೆ ಪ್ರಾರ್ಥನೆ, 8:30ಕ್ಕೆ ಬೆಳಗ್ಗಿನ ಪೂಜೆ, ಪಾನಕ ಮತ್ತು ಪ್ರಸಾದ ವಿತರಣೆ, 10ರಿಂದ 11ರ ತನಕ ಶ್ರೀರಾಮನಾಮ ತಾರಕ ಮಂತ್ರ ಜಪಯಜ್ಞ, 11 ಗಂಟೆಗೆ ಕಬ್ಬಿನ ಹಾಲು ವಿತರಣೆ, 11ರಿಂದ 12:30 ತನಕ ಭಜನಾ ಕಾರ್ಯಕ್ರಮ, 12:30ಯಿಂದ ಮಧ್ಯಾಹ್ನದ ಮಹಾಪೂಜೆ, ನಂತರ ಲಘು ಉಪಹಾರ ವಿತರಣೆ, ಮಧ್ಯಾಹ್ನ 2 ಗಂಟೆಯಿಂದ ತಾಳಮದ್ದಳೆ ವಾಲಿ ಮೋಕ್ಷ ಕಾರ್ಯಕ್ರಮದ ಮಧ್ಯೆ 3:30ರಿಂದ ಚಹಾ ಮತ್ತು ಉಪಹಾರ, ಸಂಜೆ 5 ಗಂಟೆಯಿಂದ ಸ್ತೋತ್ರ ಪಠಣ ಕಾರ್ಯಕ್ರಮ, 6 ಗಂಟೆಯಿಂದ ರಾತ್ರಿ 8 ಗಂಟೆಯ ತನಕ ಭಜನ್ ಸಂಧ್ಯಾ, ರಾತ್ರಿ 7:30ಯಿಂದ ದೀಪೋತ್ಸವ, 7:45ರಿಂದ ರಂಗಪೂಜೆ, ಮಹಾಪೂಜೆ, ನಂತರ ವಿಶೇಷ ಪನಿವಾರ ವಿತರಣೆ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿ ಶ್ರೀರಾಮದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀರಾಮಸೇವಾ ಸಮಿತಿ ಶ್ರೀರಾಮ ಮಂದಿರ ಸಾಲಿಗ್ರಾಮದವರು ಕೇಳಿಕೊಳ್ಳುತ್ತಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ವಸ್ತು ರೂಪದಲ್ಲಿ ಮತ್ತು ಹೋಮಕ್ಕೆ ತುಪ್ಪವನ್ನು ನೀಡಿ ಭಕ್ತಾಭಿಮಾನಿಗಳು ಸಹಕರಿಸಬಹುದು.
ಸತತವಾಗಿ 500 ವರ್ಷಗಳ ಕಾಲ ರಾಮನ ದೇಗುಲ ನಿರ್ಮಾಣದ ಹೋರಾಟದಲ್ಲಿ ಸಾಧು ಸಂತರು, ಸನ್ಯಾಸಿಗಳು, ಧರ್ಮಾಚಾರ್ಯರು, ರಾಜ ಮಹಾರಾಜರು ಮುಂತಾದ ದೇಶದ ಪ್ರತಿ ಪ್ರಜೆಯು ಕೈಜೋಡಿಸಿರುವುದು ಸ್ಮರಣೀಯ. ಪ್ರಸ್ತುತ ಭಾರತೀಯರೆಲ್ಲರೂ ಶ್ರೀರಾಮ ಮಂದಿರ ಲೋಕಾರ್ಪಣೆಯ ಸಂತಸದ ಕ್ಷಣವನ್ನು ಸಂಭ್ರಮಿಸುತ್ತಿದ್ದಾರೆ. ಜೈ ಶ್ರೀರಾಮ್ ಎಂಬ ಉದ್ಘೋಷದೊಡನೆ ರಾಮನನ್ನು ಸ್ತುತಿಸಿ ಪುಳಕಿತರಾಗುತ್ತಿದ್ದಾರೆ. ಹೀಗಿರುವಾಗ ಸಾಲಿಗ್ರಾಮದ ಜನರಲ್ಲೂ ಸಹಜವಾಗಿಯೇ ಒಂದು ಹಬ್ಬದ ವಾತಾವರಣವಿದೆ. ಅಯೋಧ್ಯೆಯ ರಾಮ ಮಂದಿರದ ಕಿಚ್ಚಿನಿಂದ ನಿರ್ಮಾಣವಾದಂತಹ ಈ ರಾಮ ಮಂದಿರದಲ್ಲಿ ಬಹಳ ಸಂತೋಷ ಮತ್ತು ವೈಭವದಿಂದ ಜನವರಿ 22ರ ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಫ್ರೆಂಡ್ಸ್, ನಾವು ಶ್ರೀರಾಮನ ದರ್ಶನ ಮಾಡುವುದರ ಜೊತೆಗೆ ನಮ್ಮ ಮಕ್ಕಳಿಗೆ ಶ್ರೀರಾಮನ ಮುಖಾಂತರ ಧರ್ಮವನ್ನು, ನೈತಿಕತೆಯನ್ನು, ನೀತಿಯನ್ನು ಹಾಗೂ ಒಟ್ಟು ಬದುಕನ್ನು ಕಟ್ಟಿಕೊಡುವ ಪರಿಯನ್ನು ಹೇಳಿಕೊಡೋಣ. ಶ್ರೀರಾಮನ ಆದರ್ಶವನ್ನು ನಮ್ಮೆಲ್ಲರ ಬದುಕಿನಲ್ಲಿ ಅಳವಡಿಸಿಕೊಂಡು ಸನ್ಮಾರ್ಗದಲ್ಲಿ ಮುನ್ನಡೆಯೋಣ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಜೈ ಶ್ರೀರಾಮ್.